ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ. ಗಜೇಂದ್ರ ಮೋಕ್ಷದ ಹಾಡು. ಶ್ರೀನಾಥ ಪಾರ್ವತಿಯ ನಾಥ ಶರಣೆಂಬೆ, ವಾಣಿ ಭಾರತೀಯ ಗಜಮುಖನ ಬಲಗೊಂಬೆ, ನಾನು ಬಲ್ಲಷ್ಟು ಪೇಳುವನು ಈ ಕಥೆಯ, ಶ್ರೀನಾಥ ಗಜರಾಜಗೊಲಿದ ಸಂಗತಿಯ, ನಾರಾಯಣ ಕೃಷ್ಣ. ಛಪ್ಪನ್ನ ದೇಶ ದೇಶದ ರಾಯರೊಳಗೆ ಉತ್ತಮದ ದೇಶ ಗೌಳ ದೇಶದಲ್ಲಿ ವಿಷ್ಣು ಭಕ್ತರುಳು ಇಂದ್ರದ್ಯುಮ್ನ ನೃಪನು ಮತ್ತೆ ಭೂಸುರರು ಪಾಲಿಸುತ್ತಿದ್ದ ತಾನು ನಾರಾಯಣ ಕೃಷ್ಣ. ಚಿತ್ತದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ, ಪುತ್ರ ಮಿತ್ರಾದಿ ಬಂಧುಗಳ ವರ್ಜಿಸುತ್ತ, ಧ್ಯಾನದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ, ಆನೆ ಕುದುರೆಯ ರಾಜ್ಯಗಳನ್ನು ತ್ಯಜಿಸುತ್ತ ನಾರಾಯಣ ಕೃಷ್ಣ. ಸರ್ಪಶಯನನ ಧ್ಯಾನದಲ್ಲಿದ್ದ ತಾನು ಮತ್ತೆ ತ್ರಿಕೂಟ ಪರ್ವತಕ್ಕಾಗಿ ಬಂದು, ನಾಗಶಯನನ ಧ್ಯಾನದಲ್ಲಿದ್ದ ತಾನು ಮೇರು ಮಂದರದ ಸಮೀಪಕ್ಕೆ ಬಂದು ನಾರಾಯಣ ಕೃಷ್ಣ. ಸಿದ್ಧ ಕಿನ್ನರರು ಗಂಧರ್ವರಿಗೆ ಸ್ಥಾನ, ಎದ್ದೆದ್ದು ಕುಣಿಯುವ ಮೃಗಗಳ ಸೀಮಾ, ಎತ್ತ ನೋಡಲು ನಾಲ್ಕು ದೇಶ ವಿಸ್ತೀರ್ಣ, ಸುತ್ತ ಸುವರ್ಣಮಯ ವಸ್ತುಗಳ ಧಾಮ ನಾರಾಯಣ ಕೃಷ್ಣ. ಹಲವು ನದಿ ಹಲವು ಕೊಳ ಹಲವು ಸರೋವರದಿ, ಹಲವು ಪರಿಪುಷ್ಪಗಳು ಮೆರೆವ ಅಳೆಕೊಲದಿ, ಚಲುವ ಗಂಧರ್ವ ಕಿನ್ನರಿಯರ ಸ್ಥಾನ, ಕುಣಿವ ನವಿಲುಗಳ ಗಿಳಿಕೋಗಿಲೆಯ ಗಾನ ನಾರಾಯಣ ಕೃಷ್ಣ. ಬಂದು ನದಿಯಲ್ಲಿ ಸ್ನಾನವನ್ನು ಮಾಡಿದನು, ಚಂದ ದಿಕ್ಕಿದನು ದ್ವಾದಶ ನಾಮಗಳನ್ನು, ಸಂಧ್ಯಾ ವಂದನೆಯ ಮಾಡಿ ಪದ್ಮಾಸನದಿ ಇಂದಿರಾಪತಿಯ ಮನದೊಳಗಿರಿಸಿ ತಾನು ನಾರಾಯಣ ಕೃಷ್ಣ. ಅಂದಾಗ ಆಯೆಡೆಗೆ ಅಗಸ್ತ್ಯ ಮುನಿ ಬಂದ, ನಿಂದಿರ್ದು ವಂದನೆಯ ಮಾಡಲಿಲ್ಲೆಂದ, ಎಂದೆನುತ ಮನದಿ ಕೋಪಿಸುತ್ತ ಶಾಪಿಸಿದ, ಕುಂಜರದ ರೂಪಾಗಿ ಜನಿಸು ಹೋಗೆಂದ ನಾರಾಯಣ ಕೃಷ್ಣ. ತಪ್ಪುಂಟು ಮಹರ್ಷಿಯೇ ಕೇಳು ಭಿನ್ನಪವ, ಉಶ್ಯಾಪ ಎಂದಿಗಾಗುವುದೆನುತ ಪೇಳು, ವಿಷ್ಣು ಚಕ್ರವು ಬಂದು ನಿನ್ನ ಸೋಕುತ್ತಲೇ ಉಶ್ಯಾಪ ಅಂದಿಗಾಗುವುದೆಂದು ಪೇಳೆ ವಿಷ್ಣು ಚಕ್ರವು ಬಂದು ನಿನ್ನ ಸೋಕುತ್ತಲೇ ಉಶ್ಯಾಪ ಅಂದಿಗಾಗುವುದೆಂದು ಪೇಳೆ ನಾರಾಯಣ ಕೃಷ್ಣ. ಜ್ಞಾನವಡಗಿದವು ಅಜ್ಞಾನವಾವರಿಸೆ, ಸೂರ್ಯ ಮುಳುಗಿದನು ಕತ್ತಲೆ ಮುಸುಕಂತೆ, ಧ್ಯಾನಿಸುತ್ತ ಹಿಂದು ಮುಂದಾಗ ಕುಳಿತಿರಲು ಆನೆಯಾದನು ನೃಪನು ಆ ಕ್ಷಣದಿ ತಾನು ನಾರಾಯಣ ಕೃಷ್ಣ.
ಮೇರು ಪರ್ವತಕದಲ್ಲಿ ಇಳಿದು ಬರುವಂತೆ ಮೇಲು ಮದ ಕೀಳು ಮದ ಸುರಿಯ ಕುಂಭದಲ್ಲಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡೆಲ್ಲ ಒಂದಾಗಿ ಸಂಭ್ರಮಿಸಿ ಕಾಡಾನೆಯಾಳ ಹಲವು ಮಕ್ಕಳನ್ನೇ ಪಡೆದು ಕಾನನದೊಳಗೆ ಸಂಚರಿಸುತ್ತಿದ್ದ ತಾನು ನಾರಾಯಣ ಕೃಷ್ಣ. ಘಟ್ಟ ಬೆಟ್ಟಗಳ ಹತ್ತುತ್ತಲೇ ಇಳಿಯುತ್ತಲೇ ಹಿಟ್ಟು ಹಿಟ್ಟಾಗಿ ಕಲ್ಮರವ ತುಳಿಯುತ್ತಲೇ ದಟ್ಟ ದಟ್ಟಡವಿಯೊಳಗೆ ಸಂಚರಿಸುತ್ತ ಮಾಡುತ್ತಲೇ ಬತ್ತಿದವು ಕೆರೆ ತೊರೆಯು ಬೇಸಿಗೆಯು ಬರಲು ನಾರಾಯಣ ಕೃಷ್ಣ. ಕಂಡ ಕಂಡಲ್ಲಿ ಏರುತ್ತಲೇ ಇಳಿಯುತ್ತಲೇ ತುಂಡು ತುಂಡಾಗಿ ಗಿಡ ಮರವ ಮುರಿಯುತ್ತಲೇ ತಂಡ ತಂಡದಲ್ಲಿದ್ದ ತನ್ನ ಸತಿಸುತರು ಬೆಂಡಾಗಿ ಹಸಿವು ತೃಷೆಯಿಂದ ಬಳಲಿದರು ಬಾಳೆ ಕಿತ್ತಳೆಂಬೆ ಚೂತ ಮಾದಲವು ನಾರಾಯಣ ಕೃಷ್ಣ. ಬಾಳೆ ಕಿತ್ತಳೆ ನಿಂಬೆ ಚೂತ ಮಾದಲವು ದಾಳಿಂಬ ದ್ರಾಕ್ಷಿ ಖಜ್ಜೂರ ಪೇರಳೆಯು ಮೇಲಾದ ಫಲಪುಷ್ಪದಿಂದ ಶೋಭಿಸಲು ತಾವರೆ ಕೊಳವೊಂದು ಕಂಡ ಗಜರಾಜ ನಾರಾಯಣ ಕೃಷ್ಣ. ನವರತ್ನ ಮುತ್ತು ಮಾಣಿಕ್ಯ ಸೋಪಾನ ಕೊಳದ ಸುತ್ತಲೂ ಮುತ್ತಿ ಚಕ್ರವಾಕಗಳು ನಲಿಯುತ್ತಿವೆ ಹಲವು ಹಕ್ಕಿಗಳು ಹಂಸಗಳು ಪರಿಮಳಿಸುವ ಕೊಳವೆ ಹೊಕ್ಕ ಗಜರಾಜ ನಾರಾಯಣ ಕೃಷ್ಣ. ಹೊಡೆಯುತ್ತಲೇ ಬಡೆಯುತ್ತಲೇ ಕುಡಿಯುತ್ತಲೇ ನೀರ ಮಡುವಿನಲ್ಲಿ ಚೆಲ್ಲುತ್ತಲೇ ನಲಿದು ಒಂದಾಗಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿದೊಂಡಿರಲು ಇಂತು ಸಂಭ್ರಮದಿ ಜಲದಿ ನಾರಾಯಣ ಕೃಷ್ಣ. ಮುನಿಯು ಶಾಪದಲೊಂದು ಮಕರಿ ಮಡುವಿನೊಳು ಹಲವು ಕಾಲದಿ ತಪಿಸಿ ಜೀವಿಸುತ್ತಿರಲು ಮದಗಜವು ಪಕ್ಕು ಮಡುವನೆ ಕಲಕುತ್ತಿರಲು ತಡೆಯದ ಮಕರಿ ಹಿಡಿಯಿತು ಕರಿಯ ಕಾಲನ್ನು ನಾರಾಯಣ ಕೃಷ್ಣ. ಅತ್ತಿತ್ತ ನೋಡಿದನು ಸುತ್ತ ನೋಡಿದನು ಎತ್ತ ನೋಡಿದರೂ ಬಿಡದು ಆ ಮಕರಿ ಕಾಲು ಎಳೆದೊಮ್ಮೆ ನೋಡಿದನು ಸೆಳೆದೊಮ್ಮೆ ನೋಡಿದನು ಹೇಗೆ ನೋಡಿದರೂ ಬಿಡದು ಆ ಮಕರಿ ಕಾಲು ನಾರಾಯಣ ಕೃಷ್ಣ. ತನ್ನ ಸತಿಸುತರೆಲ್ಲ ಸೆಳೆದರೊಂದಾಗಿ ತಮ್ಮ ಕೈಲಾಗದೆಂದೆನುತ ತಿರುಗಿದರು ಎನ್ನ ಪುಣ್ಯದ ಫಲವು ಹೋಗಿ ನೀವೆಂದ ದುಮ್ಮಾನದಿಂದ ದೂರದಲ್ಲಿದ್ದರವರು ನಾರಾಯಣ ಕೃಷ್ಣ. ಕಚ್ಚುತ್ತಲಿ ಸೆಳೆಯುತ್ತಲಿ ಆ ಮಕರಿ ಕಾಲು ರಕ್ತಮಯವಾಗಿ ತುಂಬಿತು ಕೊಳದ ನೀರು ಅಕ್ಕಟ ಎನಗಿನ್ನು ಗತಿಯಾರು ಎನ್ನುತ್ತಾ ದಿಕ್ಕುಗೆಟ್ಟಂತೆ ಮೊರೆಯಿಟ್ಟು ಗಜರಾಜ ನಾರಾಯಣ ಕೃಷ್ಣ.
ಅಚ್ಯುತಾನಂತ ಶ್ರೀಹರಿಯನ್ನ ಕಾಯೋ, ಸಚ್ಚಿದಾನಂದ ಸರ್ವೇಶ್ವರನೇ ಕಾಯೋ, ಭಕ್ತವತ್ಸಲನೆ ಭವಭಂಜನನೆ ಕಾಯೋ, ಕಷ್ಟಪಡುತ್ತೇನೆ ಕರುಣಿಸಿ ಕರುಣಿ ಕಾಯೋ ನಾರಾಯಣ ಕೃಷ್ಣ. 84 ಲಕ್ಷ ಜೀವರಾಶಿಗಳ ಇಂಬಿಟ್ಟ ಸಲಹೋ ಜಗದೀಶ್ವರನ ಕಾಯೋ, ಜಂಗಮ ಸ್ಥಾವರದೊಳಗೆ ಪರಿಪೂರ್ಣ ಎಂಬಂತ ನೀಯನ್ನ ಬಂಧನವ ಬಿಡಿಸೋ ನಾರಾಯಣ ಕೃಷ್ಣ. ಈರೇಳು ಭುವನವನು ಹೃದಯದೊಳಗಿಟ್ಟೆ, ಕಾದುಕೋ ಎಂದು ಗಜರಾಜ ಮೊರೆಯಿಟ್ಟ. ಆಹಾರ ನಿದ್ರೆಯಿಲ್ಲದೆ 1000 ವರುಷ ಬಹಳ ನೊಂದೆನೆ ಸ್ವಾಮಿ ಕಾಯೋ ಬಾಯಂದ ನಾರಾಯಣ ಕೃಷ್ಣ. ವೇದಗಳ ಕದ್ದು ಕೊಂಡೊಯ್ದ ದಾನವನ ಸಾಧಿಸಿದೆ ಭೇದಿಸಿದೆ ಅವನ ಛೇದಿಸಿದೆ. ಆದಿ ನಿಗಮ ತಂದು ಕಮಲ ಜನಗಿತ್ತೆ, ವೇದಾಂತ ವೇದ್ಯ ಮತ್ಸ್ಯಾವತಾರ ಶರಣು ನಾರಾಯಣ ಕೃಷ್ಣ. ಸುರಾಸುರರು ಪಾಲ್ಗಡಲು ಮತಿಸುತ್ತಿರಲು ಮುರವೈರಿ ಹಾಸಿಗೆಯ ಹುರಿ ಮಾಡಿಕೊಂಡು ಭರದಿ ಮಂದರಗಿರಿಯು ಇಳಿಯುತ್ತಿರೆ ಬಂದು ಗಿರಿಯನ್ನೆತ್ತಿದ ಕೂರ್ಮಹರಿ ನಿನಗೆ ಶರಣು ನಾರಾಯಣ ಕೃಷ್ಣ. ಸುರುಳಿ ಸುತ್ತಿದ ಭೂಮಿ ದಾಡಿಯಲಿ ತಂದೆ, ದುರುಳ ಹಿರಣ್ಯಾಕ್ಷನನು ಬೇಗದಲ್ಲಿ ಕೊಂದೆ, ಧರಣಿ ದೇವಿಯನು ಸದಮಲದೊಳು ಗೆದ್ದೆ, ವರಾಹಾವತಾರ ಶ್ರೀಹರಿ ನಿನಗೆ ಶರಣು ನಾರಾಯಣ ಕೃಷ್ಣ. ಬಾಲಕನು ಕರೆಯಲಿಕ್ಕೆ ಕಂಬದಲ್ಲಿ ಬಂದೆ, ಸೀಳಿ ರಕ್ಕಸನ ಕರುಳಿನ ಮಾಲೆಯ ಹಾಕಿದೆ, ಶೀಲ ಪ್ರಹ್ಲಾದನಿಗೆ ಅಭಯವನು ಇತ್ತೆ, ಶ್ರೀಲಕ್ಷ್ಮಿಯೊಡನಿದ್ದ ನರಸಿಂಹ ಶರಣು ನಾರಾಯಣ ಕೃಷ್ಣ. ಬಲಿಯ ದಾನವ ಬೇಡಿ ಬ್ರಹ್ಮಚಾರಿಯಾಗಿ ನೆಲವನೆಲ್ಲವ 3 ಅಡಿ ಮಾಡಿ ಅಳೆದೆ, ಅಲೆದೆ ಪಾದದಲ್ಲಿ ಭಾಗೀರಥಿಯ ತಂದೆ, ಚೆಲುವಿನ ವಾಮನ ಮೂರ್ತಿ ತ್ರಿವಿಕ್ರಮನೇ ಶರಣು ನಾರಾಯಣ ಕೃಷ್ಣ. ದುಷ್ಟ ಕ್ಷತ್ರಿಯ ನೃಪರ ಕುಲವ ಸಂಹರಿಸಿ ರಕ್ತದಲ್ಲಿ ಸ್ನಾನ ತರ್ಪಣವ ನೀ ಕೊಟ್ಟೆ, ಮತ್ತೆ ವೇದಾಂತ ಶಾಸ್ತ್ರಗಳ ನೆರೆ ಓದಿ ವಿಪ್ರಭಾರ್ಗವ ರಾಮ ಹರಿ ನಿನಗೆ ಶರಣು ನಾರಾಯಣ ಕೃಷ್ಣ. ಹರನ ಬಿಲ್ಲನೆ ಮುರಿದು ಧರಣಜೆಯ ತಂದೆ, ದುರುಳ ರಾವಣ ಶಿರಗಳ ಹತ್ತು ತರಿದೆ, ವರ ವಿಭೀಷಣ ಗವನ ರಾಜ್ಯಗಳ ನಿತ್ತೆ, ಶರಣರಕ್ಷಕ ಸೀತಾಪತಿಯೇ ರಾಮ ಶರಣು ನಾರಾಯಣ ಕೃಷ್ಣ. ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದೆ, ತರಳತನದಲ್ಲಿ ಹಾಲು ಬೆಣ್ಣೆಗಳ ಮೆದ್ದೆ, ತರುವ ಕಾಯುತ ಕೊಂದೆ ಹಲವು ರಕ್ಕಸರ, ಬಲರಾಮ ಕೃಷ್ಣ ಗೋಪಾಲಕನೇ ಶರಣು ನಾರಾಯಣ ಕೃಷ್ಣ. ತ್ರಿಪುರ ಸತಿಯರ ವೃತ ಅಪಹರಿಸಿದವನೇ, ಪೃಥ್ವಿಯೊಳು ಅಶ್ವತ್ಥನಾಗಿ ಮೆರೆದವನೇ, ಬಿಸಿಗಣ್ಣ ಹರೆಗೆ ಅಂಬಾಗಿ ನಿಂತವನೇ, ಪಶುಪತಿ ಪ್ರಿಯ ಬೌದ್ಧ ಅವತಾರ ಶರಣು ನಾರಾಯಣ ಕೃಷ್ಣ.
ವರ್ಣಾಶ್ರಮಗಳೆಲ್ಲ ಒಂದಾಗಿ ಇರಲು ಭಿನ್ನಾಣದಿಂದ ತುರುಗವನೇರಿಕೊಂಡು ಬನ್ನಪಡಿಸುತ್ತ ಹಲವು ಪಾತಕರ ಕೊಂದೆ ಬ್ರಹ್ಮಸ್ವರೂಪ ಕಲ್ಕೆವತಾರನೇ ಶರಣು ನಾರಾಯಣ ಕೃಷ್ಣ. ಅರಿಯದಂತಿರದೆ ಅಚ್ಯುತ ರಕ್ಷಿಸೆನ್ನ, ಮರೆಯದೆಂದಿರದೆ ಮಾಧವ ರಕ್ಷಿಸೆನ್ನ, ಕೇಳೆನೆಂದನದೇ ಕೇಶವ ರಕ್ಷಿಸೆನ್ನ, ಕಾಣಿನೆಂದೆನದೇ ಕರುಣಿಸಿ ರಕ್ಷಿಸೆನ್ನ ನಾರಾಯಣ ಕೃಷ್ಣ. ಕಾಯಕಂಜದ ಪ್ರಾಣ ಹೋಗುತ್ತಿದೆ ಮುನ್ನ, ಯಾವಾಗ ಹರಿ ಬಂದು ಕಾಯುವನೋ ಎನ್ನ. ಚೀರಿದನು ಕೂಗಿ ಮೊರೆಟ್ಟ ಗಜರಾಜ, ದಾನವಾಂತಕನು ಕಿವಿಗೊಟ್ಟು ಕೇಳಿದನು ನಾರಾಯಣ ಕೃಷ್ಣ. ಕ್ಷೀರಾಬ್ಧಿಯಲ್ಲಿ ವೈಕುಂಠ ನೆಲೆಸಿದ್ದ ಶೇಷನ ಹಾಸಿಗೆ ಮೇಲೆ ಕೊಳ್ಳಿರ್ದ ಶ್ರೀಲಕ್ಷ್ಮೀ ಸಮ್ಮೇಳನದಿಂದ ಒಪ್ಪಿರಲು ಆಲೈಸಿ ಕೇಳಿದನೇ ಅಜನನೇ ಅಜನ ಪೆತ್ತನನು ನಾರಾಯಣ ಕೃಷ್ಣ. ಶಂಖಚಕ್ರಗಳಿಲ್ಲವೆಂದು ಶಂಕಿಸದೆ ಬಿಂಕದಿಂ ಗರುಡನ್ನ ಪಗಲೇರಿಸಿಕೊಳ್ಳದೆ ಪಂಕಜಾಕ್ಷಿಯ ಕೂಡ ತಾನು ಉಸಿರಿಸದೆ ಪಂಕಜನಾಭ ಬಂದನು ಕೊಳದ ಕಡೆಗೆ ನಾರಾಯಣ ಕೃಷ್ಣ. ಸಜ್ಜೆ ಉಪ್ಪರಿಗೆ ಇಂದಿಳಿದು ಬರುವಾಗ ವಜ್ರಕುಂಡಲ ಕದಪುಹಾರಗಳು ಹೊಳೆಯೇ ಹೊದ್ದ ಪೀತಾಂಬರವು ನೆಲಕ್ಕೆ ಅಲಿಯುತ್ತಲೀ ಎದ್ದು ಬಂದನು ದಯಾ ಸಮುದ್ರ ಬಂದಂತೆ ನಾರಾಯಣ ಕೃಷ್ಣ. ಸಿಂಧು ಸುತೆಪತಿಯಲ್ಲಿ ಹೋದನೋ ಎಂದೆನುತ ಮಂದಗಮನೆಯು ಬರಲು ಪುರವೆಲ್ಲ ತೆರಳೆ ವಂದಿಸದ ಗರುಡ ಗಂಧರ್ವರೊಗ್ಗಿನಲಿ ಅಂದಾಗ ಶಂಖಚಕ್ರವೂ ಕೂಡಿ ಬರಲಿ ನಾರಾಯಣ ಕೃಷ್ಣ. ಹರಿಯು ಗರುಡನೇರಿ ಕರೆಯತ್ತ ಬರಲು ಹರಪಾರ್ವತಿಯರು ನಂದಿಯ ನೇರಿಕೊಳ್ಳುತ್ತ ಶಿರವ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ. ತೊಡೆಯ ಮೇಲಿನ ಗೌರಿ ದೇವಿಯಳ ಸಹಿತ ಮುಡಿಯ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರ ಪಾರ್ವತೀ ದೇವಿ ವೃಷಭವನೇರೆ ಹರ ಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ. ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಸಹಿತ ದೇವಪುತ್ರಾದಿ ಸನಕಾದಿಗಳು ಕೂಡಿ ಸುಮ್ಮನೆ ನಾರದನಂದು ನಡೆತಂದ ಧರ್ಮ ಸ್ವರೂಪವೆಲ್ಲ ನೆರೆದರಂದು ನಾರಾಯಣ ಕೃಷ್ಣ. ಬಂದ ಚಕ್ರವನ್ನು ಕರಕಮಲದಲ್ಲಿ ತೆಗೆದು ಸಂಧಿಸಿಟ್ಟನು ಮಕರಿ ಹಲ್ಲು ಮುರಿವಂತೆ. ಅಂದಾಗ ಅವನ ಶಾಪ ಉಶಾಪವಾಗಿ ಗಂಧರ್ವರೂಪಿನಲ್ಲಿ ನಿಂತಿತ ಮಕರಿ ನಾರಾಯಣ ಕೃಷ್ಣ.
ಹರಿಯ ಸಂದರ್ಶನವು ಮದಗಜಕ್ಕೆ ಸೋಕುತ್ತಲೇ ಒದಗಿದವು ಶಂಖಚಕ್ರ ನಾಲ್ಕು ಕೈಗಳಲ್ಲಿ, ಉಟ್ಟ ಪೀತಾಂಬರವು ಕಿರೀಟ ಕುಂಡಲವು, ಎಳೆ ತುಳಸಿ ಮಾಲೆಗಳು ಕೊರಳೊಪ್ಪಿದವು ನಾರಾಯಣ ಕೃಷ್ಣ. ಜಯ ಜಯ ಜಗನ್ನಾಥ ಜಯ ವಿಶ್ವಮೂರ್ತಿ, ಜಯ ಜಯ ಜನಾರ್ದನ ಜಯ ವಿಶ್ವರೂಪ, ಜಯತು ಸರ್ವೋತ್ತಮನೇ ಕ್ಷೀರಾಬ್ಧಿಶಯನ, ಜಯವೆಂದು ಪದಗಳಿಗೆ ಬಂದು ಎರಗಿದನು ನಾರಾಯಣ ಕೃಷ್ಣ. ಇಂದವನ ಭಾಗ್ಯವನ್ನು ನೋಡುವವರು ಕೆಲರು, ಇಂದಿರಾಪತಿಯ ಕೊಂಡಾಡುವವರು ಕೆಲರು, ಮಂದಾರ ಹೂಮಳೆಯ ಕರೆಯುತ್ತ ಸುರರು, ದುಂದುಮಿ ವಾದ್ಯಗಳ ವೈಭವಗಳಿರಲು ನಾರಾಯಣ ಕೃಷ್ಣ. ಸಿರಿ ಸಹಿತ ಹರಿಯು ಗರುಡನಿಸಿ ನೇರಿಕೊಂಡು ಕರಿರಾಜನೊಡನೆ ವೈಕುಂಠಕ್ಕೆ ಬರಲು, ಹರಪಾರ್ವತಿಯರು ಕೈಲಾಸಕ್ಕೆ ತೆರಳಿ ತರತರದ ವಾಹನಾದಿ ಸುರರು ತೆರಳಿದರು ನಾರಾಯಣ ಕೃಷ್ಣ. ಹೊತ್ತಾರೆ ಎದ್ದು ಈ ಕತೆ ಹೇಳಿ ಕೇಳಿದವರಿಗೆ ದುಸ್ವಪ್ನ ದುರ್ಬುದ್ಧಿ ದುರ್ವ್ಯಸನ ಕಳೆಯುವುದು, ಸರ್ಪಾರಿ ವಾಹನನ ಧ್ಯಾನದೊಳಗಿರಲು ಸತ್ಸಂಗ ಸಾಯುಜ್ಯ ಪದವಿ ದೊರಕುವುದು ನಾರಾಯಣ ಕೃಷ್ಣ. ಹರಿಯ ನೆನೆ ಹರಿಯ ನೆನೆ ಹರಿಯ ನೆನೆ ಮನವೇ, ಮರೆಯದಲೆ ಮಾಧವನ ನೆನೆ ಕಂಡೆ ಮನವೇ. ಹರಿಯ ನೆನೆದವರಿಗೆ ಪರಮ ಪದವಿಯು ಉಂಟು, ಕರಿರಾಜವರದನ್ನ ಶರಣೆಂದು ಭಜಿಸು ನಾರಾಯಣ ಕೃಷ್ಣ. ಜಯತು ಧ್ರುವರಾಯನಿಗೆ ವರವಿತ್ತ ದೇವ, ಜಯತು ಪ್ರಹ್ಲಾದ ಅಭಯವಿತ್ತ ದೇವ, ಜಯತು ದ್ರೌಪದಿಗೆ ಅಭಿಮಾನವ ಕಾಯ್ದ ದೇವ, ಜಯತು ಜಯ ಹಯವದನ ಶ್ರೀ ವಾಸುದೇವ ನಾರಾಯಣ ಕೃಷ್ಣ. ಶ್ರೀಕೃಷ್ಣಾರ್ಪಣಮಸ್ತು.